ಏಕಾದಶಿ ವ್ರತಕಥಾ. ಓಂ ಗಂ ಗಣಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿದ್ಧಿ ಬುದ್ಧಿ ರಿದ್ಧಿ ಸಹಿತ ಗಣಪತಿಗೆ ನಮಿಸಿ, ಸಕಲ ಗುರು ಹಿರಿಯರ ಸ್ಮರಿಸಿ, ವಾಣಿ ಭಾರತೀಯರ ಸ್ತುತಿಸಿ, ಹರಗೌರಿಯರ ಗುರುಗಳನ್ನು ಎರಗಿ, ಲಕ್ಷ್ಮೀನಾರಾಯಣರ ಬೇಡುವೆ. ಈ ಕಥೆಗಳ ಅರಿತು ಓದಿ ಕೇಳಿ ಪೇಳ್ವರಿಗೆ ಸನ್ಮತಿಯ ನೀಡೆಂದು ಸಿರಿಭುವಿ ನೀಲಾಪತಿ ಬಾರಿಯ ಪ್ರಾರ್ಥಿಸುತ್ತೇನೆ. ಭಾಗವತರೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠ ವ್ರತವು ದೇವತೆಗಳಿಂದ ಅಷ್ಟೇ ಅಲ್ಲದೆ ಸ್ವಯಂ ಮಹಾಲಕ್ಷ್ಮಿಯಿಂದನೂ ಆಚರಿಸಲ್ಪಡುವ ಅತ್ಯಂತ ಅಮೂಲ್ಯ ವ್ರತಶ್ರೇಷ್ಠವೆಂದರೆ ಅದು ಏಕಾದಶಿ ವ್ರತ. ಈ ವ್ರತವನ್ನು ಆಚರಿಸುವುದರಿಂದ ಇಹದಲ್ಲಿ ಸಕಲ ಸೌಭಾಗ್ಯಗಳನ್ನು ಪಡೆದು ಪರದಲ್ಲಿ ಭಗವಂತನ ಕೃಪೆಯಿಂದ ಸನ್ಮಂಗಳವನ್ನು ಅಷ್ಟೇ ಅಲ್ಲದೆ ಅವರವರ ಭಕ್ತಿ ಅನುಸಾರ ಮೋಕ್ಷವನ್ನುಂಟು ಮಾಡುತ್ತದೆ. ಇಂತಹ ವ್ರತದಲ್ಲಿ ಅದರ ಕಥಾಶ್ರವಣವು ವ್ರತದ ಪರಿಪೂರ್ಣತೆಯನ್ನು ತಂದುಕೊಡುತ್ತದೆ. ಈ ಕೃತಿಯು ಅಂತಹದ್ದೇ ಏಕಾದಶಿ ವ್ರತಕಥೆಗಳ ಗುಚ್ಛವಾಗಿದೆ. ಭಾಗವತರೆಲ್ಲರೂ ಈ ಕಥೆಯನ್ನು ಓದಿ ಹೇಳಿ ಕೇಳಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಪ್ರಾರ್ಥಿಸುತ್ತೇನೆ. ಪಂಚಾಂಗದ ಅನುಸಾರ ಪ್ರತಿ ಹನ್ನೊಂದನೇ ತಿಥಿಯಂದು ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಒಂದು ತಿಂಗಳಲ್ಲಿ ಎರಡು ಏಕಾದಶಿ ತಿಥಿಗಳಿವೆ. ಒಂದು ಶುಕ್ಲ ಪಕ್ಷದ ಏಕಾದಶಿ ಮತ್ತು ಇನ್ನೊಂದು ಕೃಷ್ಣ ಪಕ್ಷದ ಏಕಾದಶಿ. ಹಾಗಾಗಿ ಒಂದು ಸಂವತ್ಸರದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಮತ್ತು ಅಧಿಕ ಮಾಸದ ಎರಡು ಏಕಾದಶಿ ಬಂದಾಗ ಒಟ್ಟು ಇಪ್ಪತ್ತಾರು ಏಕಾದಶಿ ವ್ರತಗಳು ಬರುತ್ತದೆ. ಭಗವಾನ್ ವಿಷ್ಣುವಿನ ಭಕ್ತರು ಆತನ ಒಲುಮೆಗಾಗಿ ಏಕಾದಶಿ ನಿರಾಸನ ಉಪವಾಸವನ್ನು ಆಚರಿಸುತ್ತಾರೆ. ದಿನತ್ರಯ ವ್ರತವಾದ ಏಕಾದಶಿ ವ್ರತವು ಮೂರು ದಿನಗಳ ಕಾಲ ಆಚರಿಸಲ್ಪಡುತ್ತದೆ. ಏಕಾದಶಿಯಂದು ಹೊಟ್ಟೆಯಲ್ಲಿ ಆಹಾರದ ಯಾವುದೇ ಶೇಷ ಭಾಗವು ಉಳಿಯಬಾರದೆಂಬ ಕಾರಣದಿಂದ ಭಕ್ತರು ಉಪವಾಸದ ಹಿಂದಿನ ದಿನ ಅಂದರೆ ದಶಮಿಯಂದು ಮಧ್ಯಾಹ್ನ ಒಂದು ಬಾರಿ ಮಾತ್ರ ಊಟವನ್ನು ಸೇವಿಸಿ ಉಪವಾಸವನ್ನು ಪ್ರಾರಂಭಿಸುತ್ತಾರೆ. ಆಸಕ್ತರು ದಶಮಿಯಂದು ಬೆಳಗ್ಗೆ ಮತ್ತು ರಾತ್ರಿ ಫಲಹಾರವನ್ನು ಸ್ವೀಕರಿಸಬಹುದು. ಏಕಾದಶಿ ದಿನದಂದು ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸಬೇಕಾಗಿ ಮರುದಿನ ದ್ವಾದಶಿಯಂದು ಸೂರ್ಯೋದಯದ ನಂತರ ಒಂದು ಬಾರಿ ಪಾರಣೆ ಮಾಡಿ ಉಪವಾಸವನ್ನು ಮುರಿಯುತ್ತಾರೆ. ಏಕಾದಶಿ ಉಪವಾಸದ ಸಮಯದಲ್ಲಿ ಎಲ್ಲ ರೀತಿಯ ಧಾನ್ಯಗಳು ಮತ್ತು ತರಕಾರಿ ಸೊಪ್ಪುಗಳನ್ನು ತಿನ್ನುವುದು ನಿಷಿದ್ಧವಾಗಿದೆ. ಭಕ್ತರು ತಮ್ಮ ಇಚ್ಛೆಯ ಮತ್ತು ದೇಹದ ಶಕ್ತಿಗೆ ಅನುಗುಣವಾಗಿ ನಿರ್ಜಲ ನೀರಿಲ್ಲದೆ, ನೀರನ್ನು ಕುಡಿಯದೆ, ಜಲಹಾರಿ ಅಂದರೆ ಕೇವಲ ನೀರನ್ನು ಕುಡಿಯುತ್ತಾ, ಫಲಹಾರಿ ಅಂದರೆ ಕೇವಲ ಹಣ್ಣನ್ನು ಸೇವಿಸುತ್ತಾ, ನಕ್ತೋಭೋಜಿ ಒಂದು ಬಾರಿ ಊಟ ಮಾಡುವುದರೊಂದಿಗೆ ಉಪವಾಸವನ್ನು ಆಚರಿಸಬಹುದು. ಒಟ್ಟಿನಲ್ಲಿ ಏಕಾದಶಿಯ ಉಪವಾಸವನ್ನು ಮಾಡುವುದರಿಂದ ಅತ್ಯಂತ ಮಹತ್ವಪೂರ್ಣವಾಗಿದೆ. ಆಯುರ್ವೇದದ ಅನುಸಾರ ಹದಿನೈದು ದಿನಗಳಿಗೊಮ್ಮೆ ಉಪವಾಸ ಮಾಡುವುದರಿಂದ ದೇಹದಲ್ಲಿನ ಕಲ್ಮಶವನ್ನು ಹೊರಹಾಕಬಹುದು ಮತ್ತು ಉಪವಾಸವನ್ನು ಮಾಡುವುದರಿಂದ ತನುಮನಗಳೆರಡೂ ಶುದ್ಧಗೊಳ್ಳುತ್ತದೆ.
ಏಕಾದಶಿ ವ್ರತದಲ್ಲಿ ನಿತ್ಯ ಮತ್ತು ಕಾಮ್ಯ ಎಂಬ ಎರಡು ವಿಧಗಳಿವೆ. ಏಕಾದಶಿಯ ಉಪವಾಸವನ್ನು ಯಾವುದೇ ರೀತಿಯ ಫಲವನ್ನು ಬಯಸದೆ ನಿಸ್ವಾರ್ಥವಾಗಿ ಆಚರಿಸಿದರೆ ಅದನ್ನು ನಿತ್ಯ ಎಂದು ಕರೆಯಲಾಗುತ್ತದೆ. ಮತ್ತು ಫಲಾಪೇಕ್ಷೆಯಿಂದ ಸಂಪತ್ಪ್ರಾಪ್ತಿಗಾಗಿ ಅಥವಾ ಪುತ್ರಪ್ರಾಪ್ತಿಗಾಗಿ ಅಥವಾ ರೋಗ, ಶೋಕ, ದೋಷ, ಸಂಕಟಗಳಿಂದ ಮುಕ್ತಿ ಹೊಂದುವ ಸಲುವಾಗಿ ಆಚರಿಸುವ ಏಕಾದಶಿಯನ್ನು ಕಾಮ್ಯ ಎಂದು ಕರೆಯಲಾಗುತ್ತದೆ. ಭಕ್ತರು ತಮ್ಮ ಇಚ್ಛಾನುಸಾರವಾಗಿ ಆಚರಿಸಬಹುದು.